ಗ್ಯಾಂಗ್ ಈ ಗ್ಯಾಂಗೆಲ್ಲ ಬಂದು ಇದು ಅನ್ನೋಕ್ಕೋಸ್ಕರ Bigg Boss one of the waste waste program in the world.
<laughs> ನಿಮಗೆ ಬಿಗ್ ಬಾಸ್ ಬಗ್ಗೆ ಏನ್ ಅಭಿಪ್ರಾಯ?
Bigg Boss ಏನಿಲ್ಲ, ಅದೊಂಥರ ವೇಸ್ಟು, ವೇಸ್ಟ್ ಪೀಪಲ್ಗೆ ವೇಸ್ಟ್ ಪ್ರೋಗ್ರಾಮ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ವೇಸ್ಟ್ ಪಿ ವೇಸ್ಟ್ ಪೀಪಲ್ಲು ಅಂದರೆ ಈಗ ಯಾರು ಕೆಲಸ ಇಲ್ಲದೆ ಇದ್ದವರು, ವಯಸ್ಸಾದವರು ವಯಸ್ಸಾದವರು ಕೆಲವೊಂದು ಟೈಮ್ ಧಾರಾವಾಹಿಗೆ ಹೊರಟೋಗಿರ್ತಾರೆ, ಅದನ್ನು ನೋಡಲ್ಲ.
ಹೆಂಗೆ ಸರ್? ಹ್ಮ್. ಹಾ. ಹ್ಮ್.
ಇನ್ನು ಕೆಲವರು ಅದನ್ನು ನೋಡಿ ವೇಸ್ಟ್ ಮಾಡ್ಕೊಳ್ಳೋದು, ಸುಮ್ಮನೆ ನಗೋದು ಮಾಡೋದು, ಜೀವನದಲ್ಲಿ ನಡೆಯೋಂಥದ್ದೇ ಅಲ್ಲ.
ಹ್ಮ್.
ಅಲ್ಲಿ ನೋ ಆಮೇಲೆ ಸುಮ್ಮನೆ ಕೋಟ್ಯಾಂತರ ರೂಪಾಯಿ ಅಲ್ಲಿಗೆ ಇನ್ವೆಸ್ಟ್ ಮಾಡೋರು, ಅವೆಲ್ಲ ಸುಮ್ಮನೆ ವೇಸ್ಟು.
ಹ್ಮ್.
ಇನ್ನು ಮಾಡ್ದವ್ರಿಗೆ ದುಡ್ಡು, ಅಲ್ಲಿ ಆಡ್ದವ್ರಿಗೆ ದುಡ್ಡು, ಅದು ಹಂಗೆ ಬಿಗ್ ಬಾಸ್ ಅನ್ನಿರಬಾರ್ದು. ಪ್ರತಿಯೊಂದು ಫೀಲ್ಡಲ್ಲೂ ತಗೊಂಡು ಬಿಗ್ ಬಾಸ್ ಮಾಡಿ. ಎಜುಕೇಷನಲ್ಲಿ ಯಾರನ್ನೋ ತಗೋತಾರೆ, ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ತಗೋತಾರೆ, ಹಂಗಿರಬಾರ್ದು ಸರ್.
ಅದ್ರಲ್ಲಿ ಫೇಕು ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ.
ಅಲ್ಲ ಫೇಕು ಮತ್ತು ಹಿಂದೆನೇ ಅದಕ್ಕೆ ಫಿಕ್ಸ್ ಆಗಿರ್ತಾರೆ, ಈ ಥರ ಎಲ್ಲ ಕಮಿಟ್ಮೆಂಟ್ ಬರ್ತಾ ಇರ್ತವೆ.
ಹ್ಮ್. ಹ್ಮ್.
ನಾವು ಇನ್ನು ಬೇರೆದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ, ಯಾಕಂದರೆ ಇನ್ನು ಆ ಗ್ಯಾಂಗ್ ಈ ಗ್ಯಾಂಗೆಲ್ಲ ಬಂದು ಇದು ಅನ್ನೋಕ್ಕೋಸ್ಕರ Bigg Boss one of the waste waste program in the world ಅಂತ ಹೇಳ್ಬೋದು.
ಹ್ಮ್. <laughs>
ಈಗ ಫಾರ್ ಹ್ಞೂ
ಅಂದ್ರೆ ಇವಾಗ ಈ ಬಿಗ್ ಬಾಸ್ ಅಲ್ಲಿ ಯಾರು ನಿಮಗೆ ವಿನ್ ಆಗ್ಬೋದು ಅಂತ ಅನ್ಸುತ್ತೆ?
ಅವೆಲ್ಲ ನಾನು ನೋ ನೋಡೋದೇ ಇಲ್ವಲ್ಲ, ವೇಸ್ಟು.
ಹಾ.
ಅದ್ರ ಬದಲಾಗಿ ನಾನು ಡಿಸ್ಕವರಿ ಚಾನಲ್ ನೋಡ್ತೀನಿ,
ಓಕೆ.
ಯಾಕೆಂದರೆ ಪ್ರಾಣಿಗಳ ಬಗ್ಗೆ ಆ ಥರ ಬಗ್ಗೆ ಒಂದು ನಾಲೆಡ್ಜ್ ಇರುತ್ತೆ.
ಹಾ.
ಈಗ ಬಿಯರ್ ಗ್ರಿಡ್ ಅಂತ ಅವರೇ, ಅವರೆಲ್ಲ ತುಂಬ ಫೇಮಸ್ಸು. ಇವೆಲ್ಲ ಬಿಗ್ ಬಾಸು ಯಾರು ಗೆಲ್ಬೋದು, ಏನಕ್ಕೆ ಗೆಲ್ಬೋದು, ಅವ್ರೇನು ನಮಗೇನು ಊಟಕ್ಕೆ ಬರೋಲ್ಲ, ಏನು ಒಂದು ಕಾಫಿಗೆ ಬರೋಲ್ಲ.
ಹ್ಮ್. ಹ್ಮ್.
ವೇಸ್ಟು ಬಿಗ್ ಬಾಸ್ ಅನ್ನೋದು ವೇಸ್ಟ್ ಇನ್ the world.
ಹ್ಮ್.
ಹೌದು, ಅಂದ್ರೆ ಈಗ ಎಲ್ಲಾ ಪ್ರೋಗ್ರಾಮ್ನು ಬಟ್ ಕಾಸ್ಗೆ ಮಾಡೋಕ್ಕಾಗಲ್ಲ.
ಪ್ರಪಂಚದಲ್ಲಿ
ಈ ಪ್ರೋಗ್ರಾಮ್ ಬಂದು ಎಂಟರ್ಟೈನ್ಮೆಂಟ್ ಲೆವೆಲ್ ಅಂತ ಇಟ್ಕೊಂಡಾಗ ಎಂಟರ್ ಹಾ
ಎಂಟರ್ಟೈನ್ಮೆಂಟ್ ಲೆವೆಲ್ಲೇ ಅಲ್ಲ ಅದು, ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟು ಲೆವೆಲ್ಲೇ ಅದು. ಬಟ್ ಯಾವುದು ನಾನು ಲೈಫಲ್ಲೇ ಯಾವ ಸೀಸನ್ನು ನೋಡಲಿಲ್ಲ, ಗೆದ್ದವ್ರು ಮಾತ್ರ ನೋಡಿದೆ, ಇಂಥವ್ರು ಗೆದ್ರು ಅಷ್ಟೇ.
ಸೊ ನೀವು ಹೋದ್ ಸೀಸನ್ ನೋಡಿದ್ರಾ? ಹೋದ್ ಸೀಸನ್ ಬಿಗ್ ಬಾಸ್. ಹ್ಮ್.
ಈಗ ಬಿ ಫಾರ್ ಎಕ್ಸಾಂಪಲ್ ಯಾರೋ ಹಿಂದೆ ಪ್ರೀವಿಯಸ್ ಅಲ್ಲಿ ಮಂಜ ಅಂತ ಈಗ
ಹಾ,
ಹೌದು
ಮೊನ್ನೆ ಮದುವೆ ಆಯ್ತಲ್ಲ, ಆ
ಹೌದು, ಮಂಜು ಪಾವಗಡ ಸರ್.
ಪಾವಗಡ ಮಂಜ.
ಹ್ಞೂ ಆ ಥರ ಎಲ್ಲ ನೋಡಿ ನೋಡಿ ಅವನಲ್ಲಿ ಟ್ಯಾಲೆಂಟ್ ಇದೆ.
ಹೌದು.
ಓಕೆ
ಮಂಜ ಪಾವಗಡ ಅವನಲ್ಲಿ ಟ್ಯಾಲೆಂಟ್ ಇದೆ, ಒಳ್ಳೆ ಡೈಲಾಗ್ ಬರೀತಾನೆ, ಒಳ್ಳೆ ಡೈಲಾಗು ಅಂತ ಕಮ್ಯುನಿಕೇಟ್ ಮಾಡ್ಬಿಟ್ಟು ಬಿಗ್ ಬಾಸ್ ಎಲ್ಲ ಯಾವುದ್ರಿ ಅದು ಎಲ್ಲ ಒಂದು ವೇಸ್ಟ್ ಮಾಡಿ. ಇನ್ನು ನೆಕ್ಸ್ಟ್ ಯಾವುದು ಅದಕ್ಕೆಲ್ಲ ಇನ್ವೆಸ್ಟ್ ಮಾಡೋರು ವೇಸ್ಟು, ಆ ಹೇಳೋರು ವೇಸ್ಟು, ಆಮೇಲೆ ಆ ಮೋಸ್ಟ್ಲಿ ಅದು ಪ್ರೋಗ್ರಾಮ್ ಮಾಡೋರು ಎಲ್ಲರೂ ವೇಸ್ಟ್ ಬಾಡಿಗಳೇ ಅನ್ಕೊಂಡಿದ್ದೀನಿ. ಪ್ರಪಂಚದಲ್ಲಿ ವೇಸ್ಟ್ ಬಾಡಿ ಎಲ್ಲೂ ಇಲ್ಲದವನು ಬಿಗ್ ಬಾಸಲ್ಲಿ ಸಲ್ತಾನೆ. That is the last word.
Sir, ಹೌದು, ಈಗ ಲಾಸ್ಟಿಗೆ ಏನಾಗ್ತದೆ, ಹನ್ನೊಂದು ಸೀಸನ್ ಆಯ್ತ್ಮೇಲೆ ಸುದೀಪ್ ಅವರೇನೋ ಮಾಡಲ್ಲ ಅಂತ ಹೇಳ್ತಾವ್ರೆ. ಅಂದ್ರೆ ಅಕಸ್ಮಾತ್ ಸ್ಟಾಪ್ ಆಗ್ಬೋದು ಅಂತನಾ?
ಸ್ಟಾಪ್ ಆಗ್ಬೋದು ಅನ್ನೋ ಪ್ರಶ್ನೆಗಿಂತ ನಾನು ಹೇಳೋಕ್ಕಾಗಲ್ಲ ಸರ್.
ಕೇಳಕ್ಕಾಗಲ್ಲ.
ಈ ಸೀಸನ್ ಹಂಗಾರೆ ಯಾರು ಗೆಲ್ಬೋದು ಅಂತ ಹೇಳ್ತೀರಾ?
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಯಾರು ಗೆಲ್ತಾರೆ ನಾನು ನೋಡೋದೇ ಇಲ್ವಲ್ಲ ಪ್ರೋಗ್ರಾಮು.
ಅದು ಹೇಳಕ್ಕ ಅದು ಈಗ ನೋಡಲ್ಲ ಅಂತ ಹೇಳಿದ್ರೆ ಈಗ ಯಾರೋ ಒಂದು ಈಗ ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ಯಾರೋ ಮಾತಾಡ್ತಾರೆ, ಅದು ಕೇಳಿಸ್ಕೊಂಡಿರ್ತೀರಾ, ಇವ್ರು ಚೆನ್ನಾಗಿ ಆಡ್ತಾ ಇದ್ದಾನೆ, ಇವನೇನೋ ಹಿಂಗೆ ಆಡ್ತಾ ಇದ್ದಾನೆ ಅನ್ನೋ ಮಾತಿರುತ್ತಲ್ಲ.
ಇಲ್ಲ ಇಲ್ಲ, ಅವೆಲ್ಲ ನಾನು ನೋಡೋದು ಇಲ್ಲ. ಆ ಥರ ಫ್ರೆಂಡ್ ಜೊತೆ ನಾವು ಸೇರೋದು ಇಲ್ಲ. ಬಿಗ್ ಬಾಸ್ ಯಾರು ನೋಡ್ತಾರೆ ಅವ್ರ ಹತ್ರ ನಾನು ಕಿವಿಗೆ ಹಾಕೊಳ್ಳಲ್ಲ.
ಓಕೆ ಸರ್, ನೀವು ಅಂದರೆ ಕನ್ನಡದ ಕೋಟ್ಯಾಧಿಪತಿ ನೋಡ್ತಾ ಇದ್ದೀರಾ?
ಯಾವುದು
ಕನ್ನಡದ ಕೋಟ್ಯಾಧಿಪತಿ
ಪುನೀತ್ ಸರ್ ಮಾಡ್ತಾ ಇದ್ರಲ್ಲ
ಇಲ್ಲ, ಅದನ್ನು ನೋಡ್ತಾ ಇರಲಿಲ್ಲ.
ಅದನ್ನು ನೋಡಿ.
ಸರ್, ಅದು ಶೋ ಚೆನ್ನಾಗಿತ್ತಲ್ವಾ?
ಅಲ್ಲ, ಶೋ ಚೆನ್ನಾಗಿತ್ತು, ನಾಲೆಡ್ಜಬಲ್ಲು ಅದೆಲ್ಲ ಒಪ್ಕೋತೀನಿ.
ಹ್ಮ್
ಬಟ್ ನಾನು ಯಾವುದು ಆ ಥರ ನೋಡಲ್ಲ. ನಮಗೆ ಇಷ್ಟವಾದದ್ದು ಕೆಲವೊಂದು ಸೀರಿಯಲ್ಗಳು,
ಹ್ಮ್
ಓಕೆ, ನೀವು ಯಾವ ಸೀರಿಯಲ್ ಸರ್ ಹಂಗಾರೆ ನೋಡೋದು?
ಕೆಲವೊಂದು ಡಿಸ್ಕವರಿ. ನಮ್ಮ ತಾಯಿ ನೋಡ್ತಾರೆ, ನಾನು ನೋಡಲ್ಲ.
ಹಾ,
ಬೇರೆ ಬೇರೆ ನಾನು ಡಿಸ್ಕವರಿ ಚಾನಲ್ ಅದು ಇದು ಅಷ್ಟೆ.
ಅಂದರೆ ಸರ್ ನೀವು ಲಾಸ್ಟ್ ಸಿನಿಮಾ ಅಂತ ಯಾವ್ದಾದ್ರು ನೋಡಿರೋದು ಯಾವ್ದಾದ್ರು ಇದೆಯಾ?
ಸಿನಿಮಾ ಎಲ್ಲ ನಾನು ನೋಡಿಲ್ಲ ಕಣೆ.
ಸಿನಿಮಾ.
ಸಿನಿಮಾ ಈಗ ತೀ ಒಳ್ಳೆ ಥೀಮ್ ಇಲ್ಲ, ಒಳ್ಳೆ ಜನಗಳಿಗೆ ಅದ್ರದ್ದು
ಹಾಂ,
ಕಂಟೆಂಟ್ ಕೊಡ್ತಾ ಇಲ್ಲ ನೀಟಾಗಿ.
ಕಂಟೆಂಟು ಕೊಡ್ತಾ ಇಲ್ಲ. ಆ ಥರ ಇದೆಲ್ಲ ಇಲ್ಲದ್ರಿಂದ ನಾನು ಸಿನಿಮಾನೇ ನೋಡೋದು ಬಿಟ್ಬಿಟ್ಟಿದ್ದೀನಿ.
ಹೌದು
ಟ್ಯಾಕೆಸ್ಗೆ ಹೋಗೋದೇ ಒಂದು ಹದಿನೈದು ವರ್ಷ ಆಗೋಯ್ತು.
ಓಕೆ. ಅಂದರೆ ನೀವು ಹಳೆ ಹಳೆ ರಾಜ್ಕುಮಾರ್ ಅವ್ರದ್ದು, ವಿಷ್ಣುವರ್ಧನ್ ಅವ್ರ ಸಿನಿಮಾಗಳು ನೋಡಿದ್ದೀರಾ?
ಅವ್ರು ರಾಜ್ಕುಮಾರ್ ಎಲ್ಲ ಒಂದು ಥೀಮ್ ಇತ್ತು ಕಂಡು, ಒಂದು ಸ್ಟೋರಿಲಿ ಮಾರಲ್ ಸ್ಟೋ ಮಾರಲ್ ಇತ್ತು.
ಓಕೆ,
ಈಗಿನ ಮಾಡೋರೆಲ್ಲ ಮಾರಲ್ಲಿಲ್ಲ. ಮನಿ, ದುಡ್ಡು ಎಲ್ಲಿರುತ್ತೆ ಅಲ್ಲಿ, ಪ್ರಪಂಚ ಎಲ್ಲಿದೆ ದುಡ್ಡಿನ ಮೇಲಿದೆ ಅಷ್ಟೇ.
ಮನಿ.
ಹೌದು.
ಅಂದರೆ ಇವಾಗ ಬರೋ ಡೈರೆಕ್ಟರ್ಗಳು ಯಾರು ಬುಕ್ ಓದಲ್ಲ ಆ ಥರದಲ್ಲಿ ಹೇಳ್ತಾ ಇದ್ರೆ ಇಲ್ಲ ಯಾವ
ಆ ಥರ ಡೈರೆಕ್ಟ್ರ್ ಮೇಲೆ ನಾವು ಗೂಬೆ ಕೂರ್ಸೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ನಟರ ಮೇಲೆ
ಡೈರೆಕ್ಟ್ರ್ ಮೇಲೆ ನಾನು ಗೂಬೆ ಕೂರ್ಸಲ್ಲ. It is a very good talented director ಇದ್ದಾರೆ. ಆದರೆ ಬಟ್ ಎಲ್ಲರೂ ದುಡ್ಡುಗೋಸ್ಕರ ಆದ್ರಿಂದ ಇವತ್ತು ಅಷ್ಟು ಲಕ್ಷ ಇನ್ವೆಸ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಈಗ ನೂ ಇನ್ನೂರು ಲಕ್ಷ ನೂರು ಲಕ್ಷ ಅಂತಾರೆ. ಈಗ ಬೇ ಹಿಂದೆ ಎಲ್ಲ ಒಂದು ಐದು ಲಕ್ಷಕ್ಕೆ ಐವತ್ತು ಲಕ್ಷಕ್ಕೆ ಮುಗೀತಾಯ್ತು. ಈಗೆಲ್ಲ ಒಂದು ನೂರು ಕೋಟಿ ಇನ್ನೂರು ಕೋಟಿ ಅಂತಾರೆ.
ನೂರು ಕೋಟಿ. ಹೌದು
ಅಂಥವರೆಲ್ಲ ಈಗ ಯಾರು ಆಗ್ತಾ ಇದ್ದಾರೆ?
ಹೌದು. ಈಗ ಎಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೋಗ್ತಾ ಇದಾರಲ್ಲ, ಇದು ಲೋ ಬಜೆಟ್ ಸಿನಿಮಾಗಳ ಬಗ್ಗೆ.
ಅದು ಲೋ ಬಡ್ಜೆಟ್ ಸಿನಿಮಾ ಬಗ್ಗೆ ಗೊತ್ತಿಲ್ಲ ಸರ್ ನಾನು. ಸರಿ.
Thank you sir.